ನವರಾತ್ರಿ ಹಬ್ಬವು ಆತ್ಮಶಕ್ತಿಯ ಪ್ರತೀಕವಾದ ದುರ್ಗಾ ದೇವಿಯ ಆರಾಧನೆಗೆ ಸಮರ್ಪಿತವಾಗಿದೆ. ಇದು 9 ರಾತ್ರಿಗಳ ಸಾಂಪ್ರದಾಯಿಕ ಹಬ್ಬವಾಗಿದ್ದು, ದುರ್ಗಾ ದೇವಿಯು ಮಹಿಷಾಸುರ ಎಂಬ ರಾಕ್ಷಸನನ್ನು 9 ದಿನಗಳ ಕಾಲ ಹೋರಾಡಿ ದಶಮಿಯಂದು ಕೊನೆಯದಾಗಿ ಸೋಲಿಸಿದ ಕಥೆಯನ್ನು ಸ್ಮರಿಸುವ ಹಬ್ಬವಾಗಿದೆ. ಒಮ್ಮೆ ದೈತ್ಯರ ರಾಜ ಮಹಿಷಾಸುರನು ದೇವತೆಗಳ ಮೇಲೆ ದಾಳಿ ಮಾಡಿ ಭೂಮಿ, ಸ್ವರ್ಗ, ಪಾತಾಳ ಎಲ್ಲವನ್ನೂ ತನ್ನ ಅಧೀನಕ್ಕೆ ತೆಗೆದುಕೊಳ್ತಾನೆ. ಅವನ ಶಕ್ತಿ ಅಷ್ಟು ಪ್ರಬಲವಾಗಿತ್ತು ಎಂದು ಯಾರಿಗೂ ಅವನನ್ನು ಸೋಲಿಸಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ದೇವತೆಗಳು ವಿಷ್ಣು, ಶಿವ, ಬ್ರಹ್ಮನ ಬಳಿ ಹೋಗಿ ಈ ದೈತ್ಯನನ್ನು ತಡೆಯದೇ ಇದ್ದರೆ ಲೋಕದಲ್ಲಿ ಧರ್ಮವೇ ಉಳಿಯುವುದಿಲ್ಲ ಎಂದು ಬೇಡಿಕೊಳ್ತಾರೆ. ಅದಾದ ನಂತರ ದೇವತೆಗಳೆಲ್ಲರೂ ಸೇರಿ ತಮ್ಮ ಶಕ್ತಿಯನ್ನು ಒಂದಾಗಿಸಿ ದೇವಿಯ ರೂಪವಾದ ದುರ್ಗೆಯನ್ನು ಸೃಷ್ಟಿ ಮಾಡ್ತಾರೆ. ಆಕೆಗೆ 10 ಕೈಗಳು, ಪ್ರತಿ ಕೈಯಲ್ಲೂ ವಿವಿಧ ಶಸ್ತ್ರಾಸ್ತ್ರಗಳು. ಸಿಂಹವನ್ನು ವಾಹನವಾಗಿ ಪಡೆದ ದುರ್ಗೆಯ ತೇಜಸ್ಸು ಸೂರ್ಯನನ್ನೇ ಮೀರಿಸುವಂತೆ ಇರುತ್ತದೆ. ಮಹಿಷಾಸುರನು ದೇವಿಯ ಶೌರ್ಯವನ್ನು ಕಂಡು ನಕ್ಕು ಗೇಲಿ ಮಾಡಿ ಹೇಳ್ತಾನೆ, ನೀನು ನನ್ನನ್ನು ಗೆಲ್ಲಲು ಬಂದೆಯಾ? ನನ್ನ ಶಕ್ತಿ ಮುಂದೆ ನೀನು ಏನೂ ಅಲ್ಲ ಎಂದು. ಆದರೆ ದೇವಿಯು ಧೈರ್ಯದಿಂದ ಹೋರಾಟ ಮಾಡಿ 9 ದಿನಗಳ ಕಾಲ ನಡೆದ ಮಹಾಯುದ್ಧದಲ್ಲಿ ಹಲವು ದೈತ್ಯರನ್ನು ಸಂಹರಿಸಿ ಕೊನೆಗೆ ದಶಮ ದಿನದಂದು ಮಹಿಷಾಸುರನನ್ನು ಹತ ಮಾಡ್ತಾರೆ. ಇದನ್ನು ನವರಾತ್ರಿ ಎಂದು ಕರೆಯಲಾಗುತ್ತದೆ. ಅಂದರೆ 9 ರಾತ್ರಿ ದೇವಿ ದುರ್ಗೆಯ ಆರಾಧನೆ ಮತ್ತು ದಶಮ ದಿನದಂದು ವಿಜಯದಶಮಿ ಅಥವಾ ದಸರಾ ಎಂದು ಕರೆಯುತ್ತಾರೆ. ಅಂದರೆ ಧರ್ಮದ ಜಯ, ಅಧರ್ಮದ ನಾಶ ಅಂತ ಅರ್ಥ. ಈ ದಿನವನ್ನು ಇನ್ನೊಂದು ಮಹತ್ವದ ಕಥೆಯು ನೆನಪು ಮಾಡುತ್ತದೆ. ಅದೇ ರಾಮಾಯಣದ ಕತೆ. ರಾಮನು ದಶರಥನ ಪುತ್ರ. ಸೀತೆಯನ್ನು ರಾವಣನು ಅಪಹರಿಸಿದಾಗ ರಾಮನು ವಾನರ ಸೇನೆಯೊಂದಿಗೆ ರಾವಣನ ಮೇಲೆ ಯುದ್ಧ ನಡೆಸ್ತಾನೆ. 9 ದಿನಗಳ ತೀವ್ರ ಯುದ್ಧದ ನಂತರ ದಶಮ ದಿನ ರಾಮನು ರಾವಣನನ್ನು ಸೋಲಿಸಿ ಧರ್ಮವನ್ನು ಸ್ಥಾಪಿಸ್ತಾನೆ. ಹೀಗಾಗಿ ವಿಜಯದಶಮಿ ದಿನದಂದು ದುರ್ಗೆಯ ಮಹಿಷಾಸುರ ಸಂಹಾರ ಹಾಗೂ ರಾಮನ ರಾವಣನ ಸಂಹಾರದ ಸ್ಮರಣಾರ್ಥವಾಗಿ ಆಚರಣೆ ಮಾಡಲಾಗುತ್ತದೆ. ಇದರಿಂದ ನಾವು ಕಲಿಯಬೇಕಾದ ಪಾಠ ಏನು ಅಂತಂದರೆ, ಯಾವುದೇ ದುಷ್ಟಶಕ್ತಿಯು ಎಷ್ಟೇ ಬಲಶಾಲಿಯಾಗಿದ್ದರೂ ಸತ್ಯ, ಧರ್ಮ ಮತ್ತು ಶಕ್ತಿಯ ಒಗ್ಗಟ್ಟಿನ ಮುಂದೆ ಅದು ಸೋಲಲೇಬೇಕು ಎಂಬುದು.
ಸಾಂಪ್ರದಾಯಿಕವಾಗಿ ವಿಜಯದಶಮಿ ದಿನದಂದು ಶುರು ಮಾಡುವ ಕಾರ್ಯಗಳೆಲ್ಲ ಯಾವುದೇ ಅಡಚಣೆ ಬರುತ್ತದೆ ಎಂಬ ಭಯವಿಲ್ಲದೆ ಅದರಲ್ಲಿ ಸ್ಥಿರತೆ ಮತ್ತು ಯಶಸ್ಸು ಕಾಣ ಸಿಗುತ್ತದೆ ಎಂಬ ನಂಬಿಕೆ ಇದೆ. ವಿಜಯದಶಮಿ ಹಬ್ಬದ ದಿನ ಶುಭ ಚಿಂತನೆಯಿಂದ ಹೊಸ ಕಾರ್ಯಗಳನ್ನು ಕೈಗೆತ್ತಿಕೊಳ್ಳುವುದು ಜೀವನದಲ್ಲಿ ಸ್ಫೂರ್ತಿಯಾಗಿರುತ್ತದೆ ಮತ್ತು ಈ ಕಾರ್ಯ ಯಶಸ್ವಿಯಾಗುತ್ತದೆ ಎಂಬುದು ಸ್ಪಷ್ಟ ಅಭಿಪ್ರಾಯವಾಗಿ ಜನರಲ್ಲಿ ಮೂಡುತ್ತದೆ.